Hi friends, welcome back to my channel. So ಇವತ್ತಿನ ವಿಡಿಯೋ ಬಂದು ನಿಮಗೆ ರಾಗಿ ಮಾಲ್ಟ್ ಮಾಡ್ಕೊಳ್ತಾ ಇದ್ದೀನಿ. ರಾಗಿ ಮಾಲ್ಟ್ ಅಂತಂದ್ರೇ ಸಿಂಪಲಾಗಿ ಒಂದು ಮಾಡ್ಕೊಳ್ತಾರೆ, ಬಟ್ ನಾನು ಜಾಸ್ತಿ ಐಟಮ್ಸ್ನ ಹಾಕಿ ಮಾಡ್ಕೊಂಡಿರೋವಂಥದ್ದು. ಸೊ ಏನೇನೆಲ್ಲ ಪ್ರೊಸೀಜರ್ ಮಾಡಿದೆ, ಏನೇನೆಲ್ಲ ಐಟಮ್ ಬಂದು ನಾನು ಅಮೆಝಾನಿಂದ ತರಿಸ್ಕೊಂಡಿದ್ದೆ, ಮತ್ತು ಕ್ಲೀನಿಂಗ್ ಪ್ರಾಸೆಸ್ಸಿಂದ ಹಿಡಿದು ಟೋಟಲ್ ವಾಶ್ ಮಾಡಿ ಒಣಗಾಕೋದ್ರಿಂದ ಪೌಡ್ರಾಗಿ ನಮ್ಮ ಕೈಗೆ ಬರೋವರೆಗೂ ಎಷ್ಟೆಲ್ಲ ಕೆಲಸ ಮಾಡಿದೆ ಅನ್ನೋದ್ರ ಬಗ್ಗೆ ಇವತ್ತಿನ ವೀಡಿಯೋದಲ್ಲಿ ನಾನು ಕಂಪ್ಲೀಟಾಗಿ ಹೇಳಿದ್ದೀನಿ. ಸೊ ಈ ರಾಗಿ ಮಾಲ್ಟ್ನ ಒಂದು ಉಪಯೋಗ ನೋಡೋಣ. ರಾಗಿ ಮಾಲ್ಟ್ ಅನ್ನೋದಕ್ಕಿಂತ ಎಲ್ಲ ಸಿರಿಧಾನ್ಯಗಳ ಮಿಲ್ಲೆಟ್ಸ್ ಪೌಡರ್ ಅಂತಲೇ ಹೇಳ್ಬೋದು ಇದಕ್ಕೆ. ಸೊ ಟೋಟಲ್ ರಾಗಿ ಮೇಯ್ನ್ ಐಟಮ್ಮು. 2 kg ರಾಗಿ ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಮಿಕ್ಸ್ ಮಾಡಿರುವಂಥ ಎಲ್ಲ ಐಟಮ್ಸ್ ಬಗ್ಗೆನೂ ನಾನು ಡೀಟೇಲ್ಸ್ ಕೊಡ್ತೀನಿ. ಸೊ ಖಂಡಿತವಾಗ್ಲೂ ಇದು ನಿಮ್ಗೆ ಯೂಸ್ಫುಲ್ ಆಗಿರುತ್ತೆ. ಸೊ ರಾಗಿ ಒಂದು ಸ್ವಲ್ಪ ಮಣ್ಣು ಥರ ಇತ್ತು, ಅದಕ್ಕೇ ಎಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ನಾನು ವಾಶ್ ಮಾಡಿಕೊಂಡೆ. ಸೊ ತುಂಬ ಅದ್ರದ್ದು ಸಿಪ್ಪೆ ಎಲ್ಲ ಇರುತ್ತಲ್ಲ, ಧೂಳಿರುತ್ತೆ, ನಾವು ತೊಗೊಂಡು ಬಂದಿರೋ ಮೂಟೆಗಳಲ್ಲೆಲ್ಲ ಕಟ್ಕೊಂಡು, ಸೊ ಅದೆಲ್ಲ ಒಂದು ಸ್ವಲ್ಪ ಡಸ್ಟ್ ಇರುತ್ತೆ. ಮಕ್ಕಳಿಗೂ ಕೊಡೋದ್ರಿಂದ ಒಂದು ಸ್ವಲ್ಪ ಕ್ಲೀನಿಂಗ್ ಪ್ರಾಸೆಸ್ ಜಾಸ್ತಿ. ಆ್ಯಂಡ್ ನೆಕ್ಸ್ಟು ಒಂದು 2 ದಿನ ಟೈಮ್ ತೊಗೊಂಡು ನಿಧಾನವಾಗಿ ಮಾಡಿದಂತಹ ಕೆಲಸ ಇದು. ಸೊ 2 kg ರಾಗಿ ತೊಗೊಂಡಿದ್ದೀನಿ. ನೀಟಾಗೆಲ್ಲ ಮಣ್ಣೆಲ್ಲ ಇಲ್ದಿದ್ದಂಗೆ ಕ್ಲೀನ್ ಮಾಡಿ ಆಮೇಲೆ ನಾನು ವಾಶ್ ಮಾಡ್ಕೊಳ್ತಾ ಇದ್ದೀನಿ. ನೀಟಾಗಿ ವಾಶ್ ಮಾಡಿಕೊಂಡೆ. ಒಂದು 5ರಿಂದ 6 ಸತಿ ವಾಶ್ ಮಾಡಿರ್ತೀನಿ. ಅಷ್ಟೊಂದು ಡಸ್ಟು ಮತ್ತು ಕೊಳೆ ಕೊಳೆ ಥರ ಬರ್ತಾನೆ ಇತ್ತು. ಸರಿ, ನನಗೆ ಎಷ್ಟರ ಮಟ್ಟಿಗೆ ಸಮಾಧಾನ ಆಗುತ್ತೋ ಅಷ್ಟರ ಮಟ್ಟಿಗೆ ಅದನ್ನು ಚೆನ್ನಾಗಿ ಕೈಯಿಂದ ಅದರದ್ದು ಸಿಪ್ಪೆ ಎಲ್ಲನೂ ಇಸ್ಕಿ ತೆಗೆದು ಆಮೇಲೆ ನಾನು ಬಂದು ಒಂದು ಸ್ವಲ್ಪ ಜಾಲ್ಸ್ಕೊಂಡೆ. ಯಾಕಂದರೆ ಏನೇ ಕ್ಲೀನ್ ಮಾಡಿದರೂ ಕೂಡ ಒಂದು ಲೆವೆಲ್ಗೆ ಮಣ್ಣು ಕೆಳಗಡೆ ಬರಬಹುದು ಅನ್ನೋ ಒಂದು ಡೌಟ್ಗೆ ಜಾಲ್ಸ್ಕೊಂಡೆ. ಸೊ ಜಾಲ್ಸ್ಕೊಂಡಾಗ ಏನಾಯಿತು ಅಂತಂದರೆ ಒಂದು ಸ್ವಲ್ಪ ನನಗೆ ಸಮಾಧಾನ ಆಯಿತು. ಸೊ ಜಾಲ್ಸ್ಕೊಂಡ್ಮೇಲೆ ಅದೊಂಥರ ಫುಲ್ಲಾಗೇ ಸ್ಯಾಟಿಸ್ಫ್ಯಾಕ್ಷನ್ ಆಯಿತು. ಸೊ ಫುಲ್ಲಾಗೆ ಎಲ್ಲ ತೊಳೆದು ಜಾಲಿಸಿ ಆಮೇಲೆ ಏನು ಮಾಡಿದೆ, ಬಿಸಿಲು ಬಂದಿದ ತಕ್ಷಣ ನಾನು ಒಂದು ನೈಟ್ ಪೂರ್ತಿ ಹಾಗೇ ತಪ್ಪಲೆಯಲ್ಲಿ ನೀರೆಲ್ಲನೂ ಬಗ್ಸಿ ಇಟ್ಟಿದ್ದೆ. ಒಂದು ಚೂರು ಮೊಳಕೆ ಬಂದಿತ್ತು. ಸೊ ನಿಮಗೆ ಬೇಕು ಅಂದರೆ ನೀವು ಸ್ಪ್ರೌಟೆಡ್ ಕೂಡ ಮಾಡ್ಕೋಬೋದು, ಮೊಳಕೆ ಕೂಡ ಮಾಡ್ಕೋಬೋದು, ಮೊಳಕೆ ಮಾಡಿ ಕೂಡ ಒಣಗಾಕ್ಬೋದು. ನನಗೆ ಒಂದು ಚೂರು ಮೊಳಕೆ ಬಂದಿತ್ತು, ಯಾಕಂದರೆ ಬಿಸಿಲು ನನಗೆ ಕಡಿಮೆ ಇರೋದ್ರಿಂದ ಒಂದು ಸ್ವಲ್ಪ ಬೇಗ ಒಣಗಲಿ ಅನ್ನೋ ಕಾರಣಕ್ಕೆ ನಾನು ಒಂದು ಟವಾಲು, ಸೊ ಒಂದು ಟವಾಲ್ ದಪ್ಪ ದಪ್ಪ ಬಟ್ಟೆ ಇರೋ ಟವಾಲ್ ಮೇಲೇ ಒಣಗಾಕ್ತಿದ್ದೀನಿ. ಯಾಕಂದರೆ ಬಿಸಿಲು ಬರ್ತಿದ್ದ ಹಾಗೇ ಒಣಗತ್ತೆ, ಜೊತೆಗೆ ಟವಾಲ್ ಕೂಡ ತೇವಾಂಶವನ್ನು ಹೀರ್ಕೊಳ್ಳುತ್ತೆ ಅಂತ ನೀವು ನೋಡ್ಬೋದು. ಲೈಟಾಗಿ ಬಂದು ಮೊಳಕೆ ಬಂದಿತ್ತು. ಸೊ ಎಲ್ಲನೂ ನೀಟಾಗಿ ಮೊಳಕೆ ಬಂದಿರೋದು ನೋಡಿ ನನಗೆ ಖುಷಿ ಆಯಿತು. ಇನ್ನು ಒಂದು ಸ್ವಲ್ಪ ಒಂದು ಮಧ್ಯಾಹ್ನ ಬಿಟ್ಟಿದ್ರೆ ಇಲ್ಲ ಸಂಜೆ ಲೆಕ್ಕಕ್ಕೆ ಬಿಟ್ಟಿದ್ದಿದ್ರೆ ಚೆನ್ನಾಗಿ ಮೊಳಕೆ ಬರ್ತಿತ್ತು. ಸೊ ನನಗೆ ಮೊಳಕೆ ಬರ್ಸ್ಕೊಳ್ಳೋ ಅಷ್ಟು ಮಟ್ಟಿಗೆ ತಾಳ್ಮೆ ಇರಲಿಲ್ಲ, ಯಾಕಂದರೆ ಬಿಸಿಲು ಕಡಿಮೆ ಇತ್ತು, ಮಳೆ ಬರ್ತಿತ್ತು, ಸಂಜೆ ಆದರೆ ಮಳೆ ಬಂದ್ಬಿಡುತ್ತೆ. ಇನ್ನೂ ರಾಗಿ ಹಾಗೆ ಮುಚ್ಚಿಟ್ರೆ ಎಲ್ಲಿ ನನಗೆ ಅದರಲ್ಲಿ ಬೂಸ್ಕೆ ಥರ ಬಂದ್ಬಿಡುತ್ತೋ ಅನ್ನೋ ಭಯಕ್ಕೆ ನಾನು ಮೊಳಕೆ ಏನು ನನಗೆ ಅಷ್ಟೊಂದು ಇಂಪಾರ್ಟೆನ್ಸ್ ಕೊಡೋಕ್ಕೆ ಹೋಗಲಿಲ್ಲ ನಾನು. ಸೊ ಒಂದು ಸ್ವಲ್ಪ ಮೊಳಕೆ ಬಂದಿತ್ತಲ್ಲ ಅಷ್ಟೇ ಸಾಕು ಅಂತ. ಯಾಕಂದರೆ ರಾಗಿನ ಜಾಸ್ತಿ ತೇವದಲ್ಲಿ ಇಟ್ಟಷ್ಟು ಒಂಥರ ಆಗಿಬಿಡುತ್ತೆ, ಸ್ಮೆಲ್ ಬಂದುಬಿಡುತ್ತೆ ಅನ್ನೋ ಕಾರಣಕ್ಕೆ ನಾನು ಈ ಒಂದು ಪ್ರಾಸೆಸ್ನ ಬೇಗ ಮಾಡಿಕೊಂಡೆ. ಸೊ ಗಾಳಿಗೆ ಆರ್ದಿದ್ದಂಗೆ ತೆಂಗಿನಕಾಯಿಗಳನ್ನೆಲ್ಲ ಸೈಡಲ್ಲಿ ಎತ್ತಿಟ್ಬಿಟ್ಟು ಒಂದು ಅವಾಗವಾಗ ಬಂದು ಬಂದು ನಾನು ಕೈ ಆಡಿಸ್ತಿದ್ದೆ. ಯಾಕಂದರೆ ಬಿಸಿಲು ಸ್ವಲ್ಪನೇ ಇದ್ದಿದ್ದು, ನನಗೆ ಸಂಜೆಗೆ ಉರಿಬೇಕಾಗಿತ್ತು ಅನ್ನೋ ಒಂದು ಮನಸ್ಥಿತಿ ಇತ್ತು. ಹಾಗಾಗಿ ನೀಟಾಗಿ ಎಲ್ಲನೂ ಅವಾಗವಾಗ ಬಂದು ಬಂದು ನಾನು ಕೈ ಆಡಿಸ್ಕೊಳ್ತಿದ್ದೆ. ಒಟ್ನಲ್ಲಿ ಚೆನ್ನಾಗಿ ಒಂದು 2ರಿಂದ 3 ಅವರ್ ಬಿಸಿಲು ಹೊಡೆದಿತ್ತು, ಚೆನ್ನಾಗಿ ಒಣಕೊಳ್ತು. ಒಣಗಿದ್ದಾದಮೇಲೆ ನಾನು ತೊಗೊಂಡು ಬಂದಿದ್ದನ್ನು ಉರಿಯೋದಕ್ಕೆ ಶುರು ಮಾಡಿದ್ದು. ಅದ್ರ ಜೊತೆಗೆ ನನಗೆ ಏನೇನು ಐಟಮ್ಸ್ ಬೇಕಾಗಿತ್ತು ಅದನ್ನೆಲ್ಲ ರೆಡಿ ಮಾಡ್ಕೊಂಡಿದ್ದೆ. ನಾನು ಅಮೆಜಾನ್ನಲ್ಲಿ ಕೆಲವೊಂದು ಐಟಮ್ಸನ್ನು ಒಂದು 3-4 ದಿವ್ಸಕ್ಕೆ ಮುಂಚೆನೇ, ಈ ಪ್ರಾಸೆಸ್ ಮಾಡೋದಕ್ಕೆ ಮುಂಚೆನೇ ತರಿಸ್ಕೊಂಡೆ. ಯಾಕಂದರೆ ರಾಗಿನ ವಾಶ್ ಮಾಡಿದ್ದು ಹಿಂದಿನ 2-3 ದಿವ್ಸದ ಮುಂಚೆನೇ ನನಗೆ ಐಟಮ್ಸ್ ಎಲ್ಲನೂ ಬಂದಿತ್ತು. ಎಲ್ಲನೂ ಪ್ರಿಪ್ರೇಷನ್ ಮಾಡಿಕೊಂಡೇ ನಾನು ಈ ಕೆಲಸಕ್ಕೆ ಕೈ ಹಾಕಿದ್ದು. ಸೊ ಆಲ್ಮೋಸ್ಟ್ ಚೆನ್ನಾಗಿ ಒಣಗ್ತಾ ಬಂತು. ಚೆನ್ನಾಗಿ ಎಲ್ಲನೂ ಆರಿದ್ಮೇಲೆ ನಾನು ಫಸ್ಟ್ ಎತ್ಕೊಂಬಂದು ಮನೇಲಿ ಇಟ್ಬಿಟ್ಟೆ. ಯಾಕಂದರೆ ನನಗೆ ಮಳೆ ಭಯ, ಅದೊಂದು ಮನಸ್ಸಲ್ಲಿ ಇಟ್ಕೊಂಡು ಮಾಡಿಕೊಂಡೆ. ಯಾಕಂದರೆ ಪ್ರತಿಯೊಂದು ನೀಟಾಗಿ ಮಾಡ್ಕೊಳ್ತಾ ಇರೋದ್ರಿಂದ ಜಾಗ್ರತೆಯಿಂದ ಮಾಡ್ಕೋಬೇಕು ಅಂತ. ಒಂದು ನಾನೀಗ ಹಾಕ್ತಾರೋ ಐಟಮ್ಸ್ ಬಂದು ರಾಗಿ ಜೊತೆಗೆ ಟೋಟಲ್ 17 ಐಟಮ್ಸ್ನ ಹಾಕ್ತಾಯಿದ್ದೀನಿ. ಒಂದೊಂದೇ ಹೇಳ್ತೀನಿ ನೋಡ್ಕೊಳ್ಳಿ. ಫಾಕ್ಸ್ ಟೈಲು ನವಣೆ ಅಂತ ಹೇಳ್ತಾರೆ. ಆ್ಯಂಡ್ ನೆಕ್ಸ್ಟು ಹೆಸ್ರು ಕಾಳು, ಮತ್ತು ಜೋಳ, ಸಣ್ಣ ಜೋಳ ಗುಂಡು ಗುಂಡಿಗೆ ಬರುತ್ತಲ್ಲ ಆ ಜೋಳ, ಸೂರ್ಯಕಾಂತಿ ಬೀಜ, ಮತ್ತು ಕುಂಬಳಕಾಯಿ ಬೀಜ, ಆ್ಯಂಡ್ ನೆಕ್ಸ್ಟು ಕಡಲೆಕಾಳು, ಗೋಡಂಬಿ ಮತ್ತು ಕಪ್ಪು ಅಕ್ಕಿ. ಸೊ ಬ್ಲ್ಯಾಕ್ ರೈಸ್ ಅಂತ ಹೇಳ್ತಾರೆ, ಇದು ಕೆ ಜಿನೇ 300 ರೂಪಾಯಿ ಬರುತ್ತೆ ಅದು. ಆಮೇಲೆ ಬಂದು ಬಾದಾಮಿ ಬೀಜ, ಆ್ಯಂಡ್ ನೆಕ್ಸ್ಟು ಗೋಧಿ, ಕರಿ ಉದ್ದಿನಬೇಳೆ, ಅಕ್ಕಿ, ಬಿಳಿ ಅಕ್ಕಿ, ನೆಕ್ಸ್ಟು ಸ್ವಲ್ಪ ಜೀರಿಗೆ, ಮೆಂತ್ಯ, ಮೆಣಸು ಮತ್ತು ಹಸೆ ಕಡಲೆ ಬೀಜ. ಇಷ್ಟು ನೀವು ಎಣಿಸ್ಕೊಳ್ಳಿಬೇಕಂದ್ರೆ 17 ಐಟಮ್ ಆಯಿತು. 17 ಐಟಮನ್ನು ನಾನು ರಾಗಿಗೆ ಮಿಕ್ಸ್ ಮಾಡಿ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ ಪೌಡರು. ಇದರದ್ದು ಬೆನಿಫಿಟ್ಸ್ ಕೂಡ ಹೇಳ್ತೀನಿ ನಾನು. ಎಲ್ಲ ಕಾಲು ಕಾಲು ಕೆ ಜಿ ಕಾಳಿನ ಐಟಮ್ಸ್ ಎಲ್ಲ ಕಾಲು ಕಾಲು ಕೆ ಜಿ ತೊಗೊಂಡಿದ್ದೀನಿ ನಾನು. 1/4 ಕೆ ಜಿ ಕರಿ ಉದ್ದಿನಬೇಳೆ, 1/4 ಕೆ ಜಿ ಹೆಸರು ಕಾಳು, ಎಲ್ಲ ಚೆನ್ನಾಗಿ ನೀಟಾಗಿ ಫ್ರೈ ಆಗಬೇಕು. ಆ ಥರ ನಿಧಾನ ಉರಿ ಇಟ್ಟು ನಿಧಾನಕ್ಕೆ ಟೈಮ್ ತೊಗೊಂಡು 1 ಅವರ್ ಆಯಿತು ನನಗೆ ಎಲ್ಲನೂ ಉರಿಯೋ ಅಷ್ಟೊತ್ತಿಗೆ. ಯಾಕಂದರೆ ದಪ್ಪ ತಳೆ ಬಾಣಲಿ ತೊಗೊಂಡ್ಮೇಲೆ ಚೆನ್ನಾಗಿ ಅದು ಬಿಸಿ ಆದಮೇಲೆ ಬೇಗ ಬೇಗ ಆಗುತ್ತೆ. ಆದರೆ ಒಂದೊಂದು ಕಾಳನ್ನು ಉರಿಬೇಕಲ್ವ, ಸೊ ಅದಕ್ಕೋಸ್ಕರ ಸಜ್ಜೆ ತೊಗೊಂಡಿದ್ದೆ. ಸಜ್ಜೆ ಬಂದು ನಾನು ಇದಕ್ಕೆ ಒಂದು ಅರ್ಧ ಕೆ ಜಿಯಷ್ಟು ಯೂಸ್ ಮಾಡಿದ್ದೀನಿ. 1/4 ಕೆ ಜಿ ಇದ್ದಲ್ಲ, ಇದು ಅರ್ಧ ಕೆ ಜಿಯಷ್ಟು ಸಜ್ಜೆ ಯೂಸ್ ಮಾಡಿದ್ದೀನಿ. ಯಾಕಂದರೆ ನಾನು 3/4 ಕೆ ಜಿ ತರಿಸ್ಕೊಂಡಿರೋದ್ರಲ್ಲಿ ಒಂಚೂರು ಉಳಿಸ್ಕೊಂಡಿದ್ದೆ. ಸೊ ಹತ್ತತ್ರ ಒಂದು 500 ಗ್ರಾಮಷ್ಟು ಸಜ್ಜೆ ಹಾಕ್ಕೊಂಡಿದ್ದೀನಿ. ಸಜ್ಜೆ ತುಂಬಾ ಒಳ್ಳೆಯದು. ಇದರ ಐರನ್ ಕಂಟೆಂಟ್ ಎಷ್ಟಿರುತ್ತೆ ಗೊತ್ತಾ? ಸಿಕ್ಕಾಪಟ್ಟೆ ಐರನ್ ಕಂಟೆಂಟ್, ಪ್ರೋಟೀನ್ ಎಲ್ಲನೂ ಇರುತ್ತೆ. ಇದು ಒಂದೊಂದು ಆಹಾರ ಪದಾರ್ಥದ್ದು ಆರೋಗ್ಯ ತಿಳ್ಕೊಂಡ್ರೆ ನಮ್ಗೆ ಅಷ್ಟು ಒಳ್ಳೆಯದು. ಸೊ ಸಜ್ಜೆ ಹೆಣ್ಮಕ್ಳಿಗೆ ವೆಯ್ಟ್ ಲಾಸ್ಗೆ ಹೆಲ್ಪ್ ಮಾಡುತ್ತೆ, ಕೂದಲು ಉದುರೋದು ಕಮ್ಮಿ ಆಗುತ್ತೆ, ಐರನ್ ಕಂಟೆಂಟ್ ಜಾಸ್ತಿ ಇದೆ ಇದರಲ್ಲಿ, ಫೈಬರ್ ಜಾಸ್ತಿ ಇದೆ. ಸೊ ನಮಗೆ ವೆಯ್ಟ್ ಲಾಸನ್ನು ನಮಗೆ ಪ್ರಮೋಟ್ ಮಾಡುತ್ತೆ. ಜೊತೆಗೆ ಇದನ್ನು ಬಂದು ಮುಸ್ಕಿನ ಜೋಳ ಅಂತ ಹೇಳ್ತಾರೆ, ಚಿಕ್ಕ ಜೋಳ ಇದು, ಗುಂಡು ಗುಂಡು ಜೋಳ ಅಂತಾರಲ್ಲ ಅದು, ಅದು ಒಂದು 1/4 ಕೆ ಜಿಯಷ್ಟು ಯೂಸ್ ಮಾಡಿದ್ದೀನಿ. ಸೊ ಅದನ್ನು ಕೂಡ 1/4 ಕೆ ಜಿ ಹಾಕ್ಕೊಂಡೆ.
ಬೇಕು ಅಂದರೆ ನಮಗೆ ಕ್ವಾಂಟಿಟಿ ಜಾಸ್ತಿ ಮಾಡ್ಕೋಬೋದು, ಇಷ್ಟೇ ಮಾಡ್ಕೋಬೇಕು ಅನ್ನೋದು ಏನೂ ಇಲ್ಲ. ನಿಮಗೆ ಬೇಕು ಅಂದರೆ ನೀವು ಜಾಸ್ತಿನೂ ಹಾಕ್ಕೊಳ್ಳಿ, ತಪ್ಪೇನಿಲ್ಲ. ನನಗೆ ಜಾಸ್ತಿ ಪೌಡ್ರ್ ಆಗಿಬಿಡತ್ತೆ ಅನ್ನೋ ಕಾರಣಕ್ಕೆ ನನಗೆ ಎಷ್ಟು ಬೇಕೋ ಅಷ್ಟು ಮಾಡಿಕೊಂಡೆ. ಯಾಕಂದರೆ ಬೇಕು ಅಂದರೆ ಆಮೇಲೆ ಮಾಡ್ಕೋಬೋದು, ಬಟ್ ಜಾಸ್ತಿ ಮಾಡಿಕೊಂಡು ನಾವು ಹಾಳು ಮಾಡೋದು ಬೇಡ ಅಂತ. ಸೊ ನೋಡ್ಬೋದು ನೀವೆಲ್ಲ ಪುರಿ ಪುರಿ ಥರ ಆಗಿಬಿಟ್ಟಿತ್ತು. ಅದಾದಮೇಲೆ ಈಗ ನವಣೆಯನ್ನು ಹಾಕೋತಾ ಇದ್ದೀನಿ. ನವಣೆ ಹತ್ತತ್ರ ಒಂದು 1/4 kg ಮೇಲೇ ಹಾಕ್ಕೊಂಡಿದ್ದೆ ನಾನೊಂದು 300 ಗ್ರಾಮ್ ಮೇಲೇ ಹಾಕ್ಕೊಂಡಿದ್ದೆ. ಸೊ ಇದನ್ನು ಅಷ್ಟೇ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ನವಣೆನ ಫಾಕ್ಸ್ಟೈಲ್ ಅಂತ ಹೇಳ್ತಾರೆ ಇಂಗ್ಲೀಷಲ್ಲಿ. ಸೊ ನವಣೆ ವೆಯ್ಟ್ ಲಾಸ್ಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಮೇಯ್ನಾಗಿ ಈ ಪೌಡ್ರು ನಮಗೆ ಫುಲ್ಫಿಲ್ ಆಗಿರೋ ಥರ ಮಾಡುತ್ತೆ. ಅಂದರೆ ನಮಗೆ ಎಕ್ಸೆಸ್ ಆಗಿ ನಮಗೆ ಹೊಟ್ಟೆ ಹಸಿ ಬರೋ ಥರ ಮಾಡಲ್ಲ. ಆ್ಯಂಡ್ ನೆಕ್ಸ್ಟು ನಮಗೆ ಒಂದು ಒಳ್ಳೆಯ ಪ್ರೋಟೀನ್ ರಿಚ್ ಆಗಿರುತ್ತೆ. ಸೊ ಇದರಲ್ಲಿ ಪ್ರೋಟೀನ್, ಐರನ್ ಕಂಟೆಂಟ್, ಫೈಬರ್ ಜಾಸ್ತಿ. ಅನ್ನದ ಬದಲು ನಾವು ನವಣೆ ಕೂಡ ಅನ್ನ ಥರ ಮಾಡ್ಕೊಂಡು ತಿನ್ಬೋದು, ಉಪ್ಪಿಟ್ಟು ಥರ ಮಾಡ್ಕೊಂಡು ತಿನ್ಬೋದು. ಇದೊಂದು ಸ್ವಲ್ಪ ಕಾಸ್ಟ್ಲಿ ರೇಟು. ಇದು ನನಗೆ ಒಂದು 1 kg ಬಂದು 125 ರೂಪಾಯಿ ಮೇಲೆ ಬಿದ್ದಿತ್ತು ರೇಟು. ಸೊ ನೀವು ನೋಡ್ಕೊಂಡು ಎಷ್ಟು ಬೇಕೋ ಅಷ್ಟು ತಗೊಳ್ಳಿ. ಹಾಗೆ ಗೋಧಿ ಬಂದು ಅರ್ಧ kg ಹಾಕ್ಕೊಂಡಿದ್ದೀನಿ. 1 kg ತರಿಸ್ಕೊಂಡಿದ್ದೆ. ಇದು ಆರ್ಗ್ಯಾನಿಕ್ಕು, ನಾನು ತರಿಸಿರೋದೆಲ್ಲ ಪೂರಾ ಆರ್ಗ್ಯಾನಿಕ್ ಮಿಲ್ಲೆಟ್ಸು. ಗೋಧಿ ಬಂದು ಚೆನ್ನಾಗಿ ನಾವು ಹುರ್ಕೋಬೇಕು. ಅದು ಸ್ಮೆಲ್ ಘಮ ಘಮ ಅಂತ ಬರುತ್ತೆ, ಅಲ್ಲಿವರೆಗೂ ಹುರ್ಕೋಬೇಕು. ಗೋಧಿನ ಕೂಡ ನೆನೆಸಿ ನಾವೊಂದು 2 ದಿವಸ ಮೊಳಕೆ ಮಾಡಿದ್ರೆ ಅದು ಕೂಡ ಮೊಳಕೆ ಬರುತ್ತೆ. ಸೊ ಅದನ್ನು ಕೂಡ ಮೊಳಕೆ ಮಾಡಿಕೊಂಡು ಹಾಕ್ಕೋಬೋದು, ಏನು ತೊಂದರೆ ಇಲ್ಲ. ಅದನ್ನು ಕೂಡ ಮೊಳಕೆ ಮಾಡ್ಕೊಳ್ಳಿ, ನಿಮಗೆ ಬೇಕು ಅಂದರೆ ಆ ಥರ ನೀವು ಮಾಡ್ಕೋಬೋದು, ಟೈಮ್ ಇದೆ ಅಂತಂದರೆ. ಹಾಗೆ ಕರೆಕ್ಟಾಗಿ 1/4 kg ಅಷ್ಟು ಕಪ್ಪು ಅಕ್ಕಿ. ಕಪ್ಪು ಅಕ್ಕಿ ನಮಗೆ ಕ್ಯಾನ್ಸರನ್ನು ಬರದೇ ಇರೋ ಥರ ಕಾಪಾಡುತ್ತೆ. ಸೊ ಕಪ್ಪು ಅಕ್ಕಿಯಲ್ಲಿ ಅಷ್ಟೊಂದು ಬೆನಿಫಿಟ್ಸ್ ಇದೆ. ಇದನ್ನು ನಾನು ಹೇಳಬೇಕು ಅನ್ನೋದೇನಿಲ್ಲ, ಇದ್ರ ಬಗ್ಗೆ ನಾನು ಆಲ್ಮೋಸ್ಟಾಗಿ ನಿಮಗೆ ತುಂಬ ವೀಡಿಯೋಸಲ್ಲಿ ಹೇಳಿರ್ತೀನಿ. ಇದು ರಾಜರು ತಿಂತಾ ಇದ್ದಂಥ ಆಹಾರ ಪದಾರ್ಥ ಅಂತೆ ಆಗಿನ ಕಾಲದಲ್ಲಿ. ಇದು ಬಡ ಜನರು ತಿನ್ನೋ ಹಾಗೆ ಇರಲಿಲ್ವಂತೆ, ಅಷ್ಟರ ಮಟ್ಟಿಗೆ ಇದನ್ನು ಕಾಸ್ಟ್ಲಿಯಾಗಿ ಬೆಳೀತಿದ್ರಂತೆ. ಇದನ್ನು ಅಂದರೆ ಇದೊಂದು ಬೆಲೆಯುಳ್ಳ ಒಂದು ಪದಾರ್ಥ ಅಂತ ಹೇಳಿ ಇದನ್ನು ಸ್ವಲ್ಪ ಸ್ವಲ್ಪನೇ ಬೆಳ್ಕೊಳ್ತಿದ್ರಂತೆ. ಅಷ್ಟರ ಮಟ್ಟಿಗೆ ಮಹತ್ವ ಇದೆ ಇದರಲ್ಲಿ. ಐರನ್ ಕಂಟೆಂಟ್ ಜಾಸ್ತಿ ಇದರಲ್ಲೂ ಕೂಡ. ಅಯ್ಯೋ ಅಕ್ಕಿ ಇದು ಕಾರ್ಬೋಹೈಡ್ರೇಟ್ಸ್ ಅಲ್ವಾ ಅಂತ ನೀವು ಅನ್ಕೋಬೋದು, ಆದರೆ ಇದರಲ್ಲಿ ಹೇರಳವಾದಂಥ ಫೈಬರ್ ಇದೆ. ಇದನ್ನು ಕೂಡ ಆರಾಮಾಗಿ ನೀವು ತಿನ್ಬೋದು. ಅಟ್ಲೀಸ್ಟ್ ವಾರಕ್ಕೆ ಒಂದು 100 ಗ್ರಾಮಷ್ಟು ನಾವು ಊಟದಲ್ಲಿ ಸೇರಿಸ್ಕೊಂಡ್ರೆ ಪೊಂಗಲ್ ರೂಪದಲ್ಲಿ, ಗಂಜಿ ರೂಪದಲ್ಲಿ, ಅನ್ನದ ರೂಪದಲ್ಲಿ ತುಂಬಾ ಒಳ್ಳೆಯದು ನಮಗೆ. ಈ ರೀತಿ ಹುರಿದು ನುಚ್ಚು ಥರ ಮಾಡ್ಕೊಂಡು ಗಂಜಿ ಕೂಡ ಮಾಡ್ಕೊಂಡು ಕುಡಿಬೋದು. ತುಂಬಾ ಹೆಲ್ತ್ ಬೆನಿಫಿಟ್ಸ್ ಜಾಸ್ತಿ ಅದು. 1 kg 300 ರೂಪಾಯಿ ಅದು. ಒಂದು ಸತಿ ನೀವು ತಗೊಂಡ್ರೆ ಹುರಿದು ಎತ್ತಿಟ್ಕೊಂಡ್ರೆ ನಿಮಗೇನು ಹುಳ ಆಗಲ್ಲ. ಆರಾಮಾಗಿ ಆಗಾಗ ನೀವು ಪೌಡ್ರ್ ಥರ ಮಾಡಿಕೊಂಡು ಗಂಜಿ ಮಾಡ್ಕೊಂಡು ಕುಡಿಬೋದು. ಸೊ ಬಾದಾಮಿ ಬೀಜ, ಗೋಡಂಬಿ ಬೀಜ ನಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ನಾನು ಬಂದು ಒಂದೊಂದು ಕೈ ಹಿಡಿಯಷ್ಟೇ ಹಾಕ್ಕೊಂಡಿದ್ದೀನಿ, ಜಾಸ್ತಿ ಏನು ಬೇಡ ಅಂತ. ಸೊ ಅದಾದಮೇಲೆ ನೆಕ್ಸ್ಟು ನಾನು ಒಂದು ಒಂದು 50ರಿಂದ 60 ಗ್ರಾಮಷ್ಟು ಈಚ್ ಒನ್. ಸೊ ನಾನು ಕುಂಬಳಕಾಯಿ ಬೀಜ ಮತ್ತು ಸೂರ್ಯಕಾಂತಿ ಬೀಜ ಎರಡನ್ನೂ ಅಷ್ಟೇ ಒಂದು 60-70 ಗ್ರಾಮಷ್ಟು, ಅದೊಂದು 60 ಗ್ರಾಮು ಇದೊಂದು 60 ಗ್ರಾಮಷ್ಟು ಹಾಕಿ ಇದನ್ನು ಹುರ್ಕೊಳ್ತಾ ಇದ್ದೀನಿ. ಸೊ ಮೆಗ್ನೀಷಿಯಮ್, ಕಾಪರ್ ಜಾಸ್ತಿ ಎರಡರಲ್ಲೂ, ವೈಟಮಿನ್ ಡಿ ಜಾಸ್ತಿ. ಸೊ ಇದರಿಂದ ನಮಗೆ ಒಂದು ಒಳ್ಳೆಯ ಆರೋಗ್ಯ ಲಭಿಸುತ್ತೆ. ಮಕ್ಕಳಿಗಂತೂ ಬ್ರೈನ್ ಡೆವಲಪ್ಮೆಂಟ್ಗೆ ಸಿಕ್ಕಾಪಟ್ಟೆ ಹೆಲ್ಪ್ ಮಾಡುತ್ತಿದ್ದು. ಇದನ್ನು ನೀಟಾಗಿ ರೋಸ್ಟ್ ಆಗಬೇಕು, ಆ ಥರ ಹುರ್ಕೋಬೇಕು. ಯಾಕಂದರೆ ಇದೊಂದು ಸ್ವಲ್ಪ ಲೇಟು. ನಾವು ದಪ್ಪ ತಳೆ ಬಾಣಲಿ ತೊಗೊಂಡ್ವಿ ಅಂದರೆ ನಮಗೆ ಸ್ವಲ್ಪ ಈಸಿ ಆಗುತ್ತೆ, ನೋಡ್ಕೊಂಡು ಮಾಡ್ಕೊಳ್ಳಿ. ಆ್ಯಂಡ್ ನೆಕ್ಸ್ಟು ಇದನ್ನೆಲ್ಲ ಚೆನ್ನಾಗಿ ಹುರ್ಕೊಂಡಿದ್ದಾದಮೇಲೆ ಇದನ್ನು ಕೂಡ ಆರಕ್ಕೆ ಹಾಕ್ತೀನಿ. ಸೊ ನನಗೆ ಸುಮಾರು 1-1.5 ಅವರ್ ಆಯಿತು ಈ ಜಸ್ಟ್ ಕಾಳುಗಳ ಮಾಡಿ ರಾಗಿ ಮಾಡೋದಕ್ಕೇ ನನಗೆ ಒಂದು 15 ನಿಮಿಷ ಟೈಮ್ ಹಿಡೀತು. ಎಲ್ಲ 1-1.5 ಅವರ್ ಸ್ವಲ್ಪ ಕಷ್ಟಪಟ್ಟು ಇದನ್ನು ಮಾಡಿಕೊಂಡ್ರೆ ಖಂಡಿತವಾಗ್ಲೂ ನಮಗೆ ಒಂದು 3ರಿಂದ 4 ತಿಂಗಳಷ್ಟು ಆ ಪೌಡ್ರು ಬರುತ್ತೆ. ಹುರಿದಿರೋದ್ರಿಂದ ನಮಗೆ ಯಾವುದೇ ರೀತಿ ಗೂಡು ಹುಳ ಬೇಗ ಆಗಲ್ಲ. ಇನ್ನು ಸಣ್ಣ ಸಣ್ಣ ಬಾಟ್ಲಲ್ಲಿ ನಾವು ಬೇಕು ಎಷ್ಟು ಬೇಕೋ ಅಷ್ಟು ಯೂಸ್ ಮಾಡ್ಕೊಂಡು ಮಿಕ್ಕಿದ್ದನ್ನು ನಾವು ಫ್ರಿಜ್ಜಲ್ಲಿ ಕೂಡ ಎತ್ತಿಟ್ಕೊಂಬಿಟ್ರೆ ನಮಗೆ ಆರಾಮಾಗಿ ಯೂಸ್ ಮಾಡ್ಬೋದು. ಹೊರಗಡೆ ಇಟ್ಟರೆ ನಮಗೆ ಹುಳ ಆಗುತ್ತೆ ಅಂತ ಭಯ ಪಡೋರು ನೀವು ಆರಾಮಾಗಿ ಒಂದು ಚೆನ್ನಾಗಿ ನೀರು ಹೋಗದೆ ಇರೋ ಒಂದು ಬಾಕ್ಸಲ್ಲಿ ಹಾಕಿಟ್ಬಿಟ್ರೆ ಒಂದು ಸ್ವಲ್ಪ ಫ್ರೆಶ್ನೆಸ್ಸನ್ನು ಕಾಪಾಡ್ಕೊಳ್ಳೋಕ್ಕೋಸ್ಕರ ನೀವು ಆರಾಮಾಗಿ ಫ್ರಿಜ್ಜಲ್ಲಿ ಕೂಡ ಸ್ಟೋರ್ ಮಾಡ್ಬೋದು. ನೀರು ಬೀಳದೆ ಇರೋ ಜಾಗ ನೋಡಿ ಇಟ್ಕೋಬೋದು. ಹಾಗೆ ಹಸೆ ಕಡಲೆ ಬೀಜ ಒಂದು 200 ಗ್ರಾಮಷ್ಟು ಹಾಕ್ಕೊಳ್ತಿದ್ದೀನಿ. ಸೊ ಇದು ಕೂಡ ನಮಗೆ ಒಮೆಗಾ 3 ಕೊಡುತ್ತೆ. ಸೊ ನಮ್ಗೆ ಇದರಲ್ಲಿ ಪ್ರೋಟೀನ್ ಜಾಸ್ತಿ. ಸೊ ಇದರಲ್ಲಿ ನಾನು ಹಾಕಿರುವಂಥ ಯಾವುದೇ ವಸ್ತುವಲ್ಲೂ ಕಾರ್ಬೋಹೈಡ್ರೇಟ್ನ ಪ್ರಮಾಣ ಕಡಿಮೆ, ಒಳ್ಳೆ ಗುಡ್ ಫ್ಯಾಟ್ಸ್ ಆ್ಯಂಡ್ ನೆಕ್ಸ್ಟ್ ಬಂದು ಒಂದು ಒಳ್ಳೆಯ ಪ್ರೋಟೀನ್ ಕೂಡ ಸಿಗುತ್ತೆ. ಆಯಿಲ್ ಕಂಟೆಂಟ್ ಕೂಡ ನಮಗೆ ಕಡಲೆ ಬೀಜದಲ್ಲಿ ಎಲ್ಲನೂ ಸಿಗುತ್ತೆ. ತುಂಬ ಒಳ್ಳೆಯದು. ನಾನು ಹಾಕಿರೋ ಎಲ್ಲ ಐಟಮ್ಸ್ನು ನೀವು ಟ್ರೈ ಮಾಡಿ ನೋಡಿ. ಹಾಗೆ ಒಂದು ಸ್ವಲ್ಪ ಜೀರಿಗೆ, ಒಂದು ಸ್ವಲ್ಪ ಮೆಣಸು, ಒಂದು ಸ್ವಲ್ಪ ಮೆಂತ್ಯ, 1 ಸ್ಪೂನಷ್ಟು ಮೆಂತ್ಯ ಹಾಕಿದ್ದೀನಿ, ಮತ್ತು 1 ಸ್ಪೂನಷ್ಟು ಮೆಣಸು ಹಾಕಿದ್ದೀನಿ, ಒಂದು 4-5 ಸ್ಪೂನಷ್ಟು ನಾನು ಜೀರಿಗೆ ಹಾಕಿದ್ದೀನಿ. ಇದು ಒಂದು ಒಳ್ಳೆ ಫ್ಲೇವರ್ ಜೀರ್ಣ ಕೊಡುತ್ತೆ. ಮಕ್ಕಳಿಗೆ ಕಾಳುಗಳಿಂದ ಒಂಚೂರು ಜೀರ್ಣಕ್ರಿಯೆ ಕಡಿಮೆ, ಒಂಥರ ಹೊಟ್ಟೆ ನೋವು ಥರ ಅನಿಸುತ್ತೆ ಅನ್ನೋರು ಜೀರಿಗೆನ ಧಾರಾಳವಾಗಿ ಯೂಸ್ ಮಾಡಿ ಮಕ್ಳಿಗೆ ಕೊಡೋವಾಗ. ಸೊ ನಾನು ಮಕ್ಳಿಗೂ ಕೊಡೋದ್ರಿಂದ ನಾನು ಜೀರಿಗೆ ಯೂಸ್ ಮಾಡಿದ್ದೀನಿ. ಈಗ ರಾಗಿ, ಲಾಸ್ಟ್ ಐಟಮ್ ರಾಗಿ ಹಾಕೋತಾ ಇದ್ದೀನಿ. ನಿಧಾನವಾಗಿ ಘಮ ಘಮ ಅನ್ನೋ ಥರ ಕಲರ್ ಚೇಂಜ್ ಆಗೋ ಥರ ಹುರಿದು ಎಲ್ಲ ಆರಕ್ಕಿಟ್ಟಾಯಿತು. ಟೋಟಲ್ 18 ಐಟಮು. ಸೊ ಇಷ್ಟನ್ನು ಆರಕ್ಕಿಟ್ಟು ನಾನು ಮಿಲ್ಗೆ ಕಳಿಸ್ದೆ ನಮ್ಮ ಮನೆಯವ್ರಿಗೆ. ಲಾಸ್ಟಲ್ಲಿ ಅಕ್ಕಿ ಮರೆತ್ಬಿಟ್ಟೆ, ಸರಿ ಆಯಿತು ಅಂತೇಳಿ ಲಾಸ್ಟಲ್ಲಿ ಅಕ್ಕಿ ಕೂಡ ಹುರ್ಕೊಂಡೆ ನಾನು. ಟೋಟಲಾಗಿ 17 ಐಟಮ್ ಎಕ್ಸ್ಟ್ರಾ ಸೇರಿಸಿದ್ದೀನಿ. ಸೊ ರಾಗಿ ಮಾಲ್ಟ್ ಅಂತ ನಾವು ಅಂಗಡಿಯಲ್ಲಿ ಏನು ತಗೋತೀವಿ ಅದಕ್ಕೆ ಸಿಂಪಲಾಗಿ ಕೆಲವೊಂದು ಐಟಮ್ಸನ್ನು ಮಾತ್ರ ಬೆರೆಸಿರ್ತಾರೆ. ನಾವು ಮನೆಯಲ್ಲಿ ಮಾಡೋಷ್ಟು ಮಟ್ಟಿಗೆ ಬರಲ್ಲ. ಸೊ ಮನೇಲಿ ಆರಾಮಾಗಿ ಒಂದು 4 ತಿಂಗಳಿಗೊಂದ್ಸಲಿ ಸ್ವಲ್ಪ ಶ್ರಮಪಟ್ಟು ಮಾಡಿಕೊಂಡ್ರೆ ಖಂಡಿತವಾಗ್ಲೂ ನಮ್ಗೆ ಆರೋಗ್ಯ ಅಷ್ಟೇ ಚೆನ್ನಾಗಿರುತ್ತೆ. ಸೊ ಈಗ ಮಿಲ್ಲಿಗೆ ಕಳಿಸ್ತಿದ್ದೀನಿ. ಮಿಲ್ಲಿಗೆ ಕಳಿಸಿದ್ದು ಆಯಿತು, ಮನೆಯವ್ರು ಮಾಡಿಸ್ಕೊಂಡು ಬಂದರು ಪೌಡ್ರು. ಸೊ ಇನ್ನೇನು ಇದನ್ನು ಆರಾಮಾಗಿ ಗಂಜಿ ರೂಪದಲ್ಲಿ ಬಿಸಿ ಹಾಲಿನ ಜೊತೆಗೆ ಒಂದು ಸ್ವಲ್ಪ ಹಾಕ್ಕೊಂಡು ಹಾಗೆ ಕುಡಿಬೋದು, ಯಾಕಂದರೆ ಹುರಿದಿದ್ದೀವಿ, ಏನು ತೊಂದರೆ ಇಲ್ಲ. ಮಕ್ಳಿಗೆ ಮಾಡೋವಾಗಂತೂ ಚೆನ್ನಾಗಿ ಬೇಯಿಸಿ ಒಂದು 2ರಿಂದ 3 ನಿಮಿಷ ಗಂಜಿ ಬೇಯಿಸಿ ಕುಡಿಸಿ ನೀವು ಕೂಡ ತಗೋಬೋದು. ವಯಸ್ಸಾದವರಿಂದ 8 ತಿಂಗಳು ಮೇಲ್ಪಟ್ಟಂಥ ಮಕ್ಳಿಗೂ ಕೂಡ ಇದನ್ನು ಯೂಸ್ ಮಾಡ್ಬೋದು. ಪ್ರೆಗ್ನೆಂಟ್ ಲೇಡೀಸ್ಗೂ ತೊಂದರೆ ಇಲ್ಲ, ಆರಾಮಾಗಿ ತೊಗೋಬೋದು. ಸೊ ಒಂದು ಸತಿ ಟ್ರೈ ಮಾಡಿ ನೋಡಿ. ಒಂದು ವೇಳೆ ನಿಮಗೆ ಎಲ್ಲ ಐಟಮ್ಸ್ ಸಿಗಲಿಲ್ಲ ಅಂದರೂ ಕೆಲವು ಐಟಮ್ಸ್ ಆದರೂ ಹಾಕಿ ಮಾಡ್ಕೊಳ್ಳಿ. Take care.